ಲಿಂಗಾಯತ ಧರ್ಮದ ಬಗ್ಗೆ ಈಗ ಬಸವಯೋಗಿ ಪ್ರಭುಗಳು ಉಪನ್ಯಾಸ ನೀಡುತ್ತಾರೆ. ಧರ್ಮಕ್ಕೆ ಅನೇಕ ಅರ್ಥಗಳಿವೆ: ಪಾರಮಾರ್ಥಿಕ, ಕೈವಲ್ಯ, ಮುಕ್ತಿ ಮಾರ್ಗ. ಆದರೆ ಬಸವಣ್ಣರ ಪ್ರಕಾರ ದೈವೇ ಧರ್ಮದ ಮೂಲ. ಜಗತ್ತಿನಲ್ಲಿ ಅನೇಕ ಧರ್ಮಗಳಿವೆ. ಅವು ತಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಂಡು ಹೋಗುತ್ತಲೂ ಇವೆ. ಅವುಗಳಲ್ಲಿ ಲಿಂಗಾಯತ ಧರ್ಮವು ಒಂದು. 12ನೇ ಶತಮಾನದಲ್ಲಿ ಬಸವಣ್ಣನವರು ಜಡಧರ್ಮದಲ್ಲಿನ ಅರ್ಥವಿಲ್ಲದ ಆಚರಣೆಗಳನ್ನು ವಿರೋಧಿಸಿ ನೈಜವಾದ ಸರಳವಾದ ಈ ಧರ್ಮವನ್ನು ಕೊಟ್ಟರು. ಲಿಂಗಾಯತ ಧರ್ಮ ಸ್ಥಾವರ ಧರ್ಮವಲ್ಲ, ಜಂಗಮ ಧರ್ಮ. ಶರಣರ ಪ್ರಕಾರ ಅರಿವಿಲ್ಲದ ಧರ್ಮ ಧರ್ಮವೇ ಅಲ್ಲ. ಆದುದರಿಂದ ಬಸವಣ್ಣನವರು ಕೊಟ್ಟಿದ್ದು ಅರಿವಿನ ಧರ್ಮ. ಅರಿದೊಡೆ ಶರಣ, ಮರೆತೊಡೆ ಮಾನವ. ವಚನ ಸಾಹಿತ್ಯವೇ ಧರ್ಮಗ್ರಂಥವಾಗಿರುವುದರಿಂದ ಇದನ್ನು ವಚನ ಧರ್ಮವೆಂದು ಕರೆಯುತ್ತಾರೆ. ಬಸವಣ್ಣನವರು ಈ ಧರ್ಮವನ್ನು ಸ್ಥಾಪನೆ ಮಾಡಿದ ಇದನ್ನು ಬಸವ ಧರ್ಮವೆಂದು ಕರೆಯುತ್ತಾರೆ. ಇದು ಒಂದು ಅವೈದಿಕ ಧರ್ಮವೆಂದು ಗುರುತಿಸಲಾಗಿದೆ. ಈ ಧರ್ಮ ಸ್ವತಂತ್ರ ಧರ್ಮವಾಗಿದ್ದು ಪ್ರಗತಿಪರ ವಿಚಾರಗಳನ್ನು ಒಳಗೊಂಡಿದ್ದಾಗಿದೆ. ಲಿಂಗಾಯತ ಎಂದರೆ ಬದುಕುವ ರೀತಿ. ಅಂಗದ ಮೇಲೆ ಲಿಂಗವನ್ನು ಆಯ್ತ ಮಾಡಿಕೊಂಡು ಆ ಲಿಂಗದ ಗುಣಗಳನ್ನು ಧರಿಸಿಕೊಂಡು ಯಾವನು ಬದುಕುತ್ತಾನೋ ಅವನೇ ಲಿಂಗಾಯತ. ಯಾರ ಮಧ್ಯಸ್ಥಿಕೆಯೂ ಇಲ್ಲದೆ ಈ ಧರ್ಮದ ಆಚರಣೆಗಳನ್ನು ಸ್ವತಃ ನಿರ್ವಹಿಸಬಹುದಾದ ಧರ್ಮ. ಲಿಂಗಾಯತ ಧರ್ಮದ ಧಾರ್ಮಿಕ ಲಾಂಛನ ಇಷ್ಟಲಿಂಗ. ಇಷ್ಟಲಿಂಗವನ್ನು ಅರಿವಿನ ಕುರುಹು ಮತ್ತು ಸಮಾನತೆಯ ಸಂಕೇತವೆಂದು ಕರೆಯುತ್ತಾರೆ. ಬಸವಣ್ಣನವರು ಇಷ್ಟಲಿಂಗದ ಜನಕ. ಇಷ್ಟಲಿಂಗವು ನಿರಾಕಾರ ಶಿವನ ಸಾಕಾರ ರೂಪ. ಇಷ್ಟಲಿಂಗದ ಹಿಂದೆ ಒಂದು ವಿಜ್ಞಾನವಿದೆ. ಈಗ ಗುರುಗಳು ಏನು ಹೇಳ್ತಾರೆ ಕೇಳೋಣ.
ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಜಗತ್ತಿನಲ್ಲಿ ಬಹಳಷ್ಟು ಧರ್ಮಗಳಿದ್ದಾವೆ. ಆ ಧರ್ಮಗಳಂತೆ 12ನೇ ಶತಮಾನದಲ್ಲೂ ಕೂಡ ಈ ಜಗತ್ತಿನಲ್ಲಿ ಒಂದು ಧರ್ಮ ಉದಯವಾಯಿತು. ಧರ್ಮದ ಹೆಸರು ಲಿಂಗಾಯತ ಧರ್ಮ ಅಂತಕ್ಕಂಥದ್ದು. ಇದನ್ನು ಕೊಟ್ಟಂಥವ್ರು ವಿಶ್ವಗುರು ಬಸವಣ್ಣನವರು. ಲಿಂಗಾಯತ ಧರ್ಮದ ಸ್ಥಾಪಕರು ಯಾರು ಅಂದರೆ ಅದು ವಿಶ್ವಗುರು ಬಸವಣ್ಣನವರು. ವಿಶ್ವಗುರು ಬಸವಣ್ಣನವರು ಈ ಧರ್ಮವನ್ನು ಕೊಡಲಿಕ್ಕೆ ನಮಗೆ ಕಾರಣ ಏನು? ಬಹಳಷ್ಟು ಧರ್ಮಗಳು ಬಸವಣ್ಣನವರ ಪೂರ್ವದಲ್ಲಿ ಬಹಳಷ್ಟು ಧರ್ಮಗಳಿದ್ದು, ಆದರೆ ಬಸವಣ್ಣನವರು ಈ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು ಜಗತ್ತಿನಲ್ಲಿ ಯಾಕೆ ಸ್ಥಾಪನೆ ಮಾಡಿದ್ರು? ಬಸವ ಪೂರ್ವಕ್ಕೆ ನಾವು ಹೋದರೆ ಇವತ್ತು ಇದ್ದಾವೆ ಮೂಢನಂಬಿಕೆ, ಆದರೆ ಬಸವಣ್ಣನವರ ಪೂರ್ವದಲ್ಲಿ ಭಾಳಷ್ಟು ಮೂಢನಂಬಿಕೆಗಳು, ಭಾಳಷ್ಟು ಕಂದಾಚಾರಗಳು, ಭಾಳಷ್ಟು ದೇವರ ಹೆಸರಿನಲ್ಲಿ ಭಾಳಷ್ಟು ಶೋಷಣೆ ಈ ಜಗತ್ತಿನಲ್ಲಿ ನಡೀತಾ ಇತ್ತು. ಈ ಕಾಯಕದಲ್ಲಿ ಮೇಲು ಕೀಳುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನೆಲ್ಲ ನೋಡ್ತಾರೆ. ಮಹಿಳೆಯರಿಗೆ ಏನು ಅವಳು ಮಾಯೆ ಅಂತ ಹೇಳ್ತಕ್ಕಂಥದ್ದು, ಅವಳಿಗೆ ಯಾವುದೇ ಪೂಜೆಗೆ ಅನರ್ಹಳು ಅಂತಕ್ಕಂಥದ್ದನ್ನೆಲ್ಲವನ್ನ ನೋಡಿ ಬಸವಣ್ಣನವರ ಒಂದು ಹೋರಾಟ, ಮಹಿಳೆಯರಿಗೆ ಸಮಾನತೆಯನ್ನು ಕೊಡಿಸ್ಬೇಕು, ಕಾಯಕದಲ್ಲಿ ಯಾವುದು ಮೇಲಲ್ಲ ಯಾವುದು ಕೀಳಲ್ಲ, ಅವಗೂ ಕೂಡ ಎಲ್ಲ ಕಾಯಕಗಳನ್ನು ಕೂಡ ನಾವು ಸಮಾನವಾಗಿ ಕಾಣುವಂತೆ ಮಾಡಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಬಸವಣ್ಣನವರು ಇವೆಲ್ಲವನ್ನ ಹೋಗಲಾಡಿಸಲು ತಮ್ಮ 8ನೇ ವಯಸ್ಸಿನಲ್ಲಿ ಹೋರಾಟವನ್ನು ಮನೆಯಿಂದ ಮೊದಲು ಪ್ರಾರಂಭ ಮಾಡ್ತಾರೆ. ಕೂಡಲ ಸಂಗಮದಲ್ಲಿ ಸುಮಾರು 12 ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿ ಅಲ್ಲಿ ಅವರಿಗೆ ಇಷ್ಟಲಿಂಗದ ಪರಿಕಲ್ಪನೆ ಅಲ್ಲಿ ಎಲ್ಲಿ ಕೂಡಲ ಸಂಗಮದಲ್ಲಿ ಅವರಿಗೆ ಆಗುತ್ತೆ. ಆ ಒಂದು 12 ವರ್ಷಗಳ ಸಾಧನೆಯನ್ನು ಮಾಡಿ ಇಷ್ಟಲಿಂಗವನ್ನು ಸಂಶೋಧನೆಯನ್ನು ಮಾಡಿ ಜಗತ್ತಿಗೆ ಇಷ್ಟಲಿಂಗವನ್ನು ಕೊಟ್ಟಂಥವ್ರು ವಿಶ್ವಗುರು ಬಸವಣ್ಣನವರು. ಅದಕ್ಕೆ ಇಲ್ಲಿ ಲಿಂಗಾಯತ ಧರ್ಮ ಅಂತಕ್ಕಂಥದ್ದು 12ನೇ ಶತಮಾನದಲ್ಲಿ ನೊಂದವರ ಬದುಕಿಗೆ ಎಲ್ಲ ಕಾಯಕ ಜೀವಿಗಳ ಒಗ್ಗೂಡಿಸಲಿಕ್ಕೆ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸುವುದರ ಮುಖಾಂತರವಾಗಿ ಎಲ್ಲ ಕಾಯಕ ಜೀವಿಗಳನ್ನು ಒಂದೆಡೆಯನ್ನು ಸೇರಿಸಿ ಈ ಲಿಂಗಾಯತ ಧರ್ಮವನ್ನು ಬಸವಣ್ಣನವರು 12ನೇ ಶತಮಾನದಲ್ಲಿ ಹುಟ್ಟುಹಾಕ್ತಾರೆ.
ದೇವನಾಗಿಸಿಕೊಳ್ಳುವವರೆಗೆ ತಮ್ಮ ಚಿಂತನೆಯನ್ನು ಬೆಳೆಸಿದವು. ಆದರೆ ವಚನಕಾರರು ವ್ಯಕ್ತಿತ್ವದ ದೈವೀಕರಣಕ್ಕೆ ಮಾತ್ರ ನಿಲ್ಲದೆ ಅದನ್ನು ಸಾಮಾಜೀಕರಣಗೊಳಿಸುವ, ಅಂದರೆ ಜಂಗಮ ಹಂತದವರೆಗೆ ಚಿಂತನೆಯನ್ನು ಬೆಳೆಸಿದರು. ಈ ಧರ್ಮದಲ್ಲಿ ಶರಣನಾಗುವುದೆಂದರೆ ದೇವರಿಗೆ ಶರಣಾಗುವುದಲ್ಲ, ಸಮಾಜಕ್ಕೆ ಶರಣಾಗುವುದೆಂದು ಅರ್ಥ. ಒಟ್ಟಾರೆ ಜಂಗಮವೆಂದರೆ ಪ್ರಪಂಚ ತತ್ವಶಾಸ್ತ್ರಕ್ಕೆ ಶರಣು ನೀಡಿದ ಹೊಸ ಕೊಡುಗೆಯಾಗಿದೆ. ಈ ತತ್ವಗಳ ಸಂವಾದಕ್ಕಾಗಿ ಅನುಭವ ಮಂಟಪವೆಂಬ ವಿಶ್ವದ ಮೊದಲನೆಯ ಸಂಸತ್ತು ಅಥವಾ ಪಾರ್ಲಿಮೆಂಟ್ ಎಂಬ ಸಂಸ್ಥೆಯನ್ನು ಶರಣರು ಹುಟ್ಟುಹಾಕಿದರು. ಜಾತಿಭೇದ, ಲಿಂಗಭೇದ ಮತ್ತು ವರ್ಣಭೇದವಿಲ್ಲದೆ ಎಲ್ಲರಿಗೂ ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ಟರು.
ಅನೇಕ ಮೂಢನಂಬಿಕೆಗಳು ಹುಟ್ಟುಹಾಕ್ತಾರೆ ಯಾರಾದರೂ ಇದ್ರೆ ಅದು 12ನೇ ಶತಮಾನದ ವಿಶ್ವಗುರು ಬಸವಣ್ಣನವರು. ಎಂತೆಂಥವರಲ್ಲಿ ವಚನಗಳನ್ನ ಬರೆಸಿದ್ರು ಬಸವಣ್ಣನವರು. ಕಾಶ್ಮೀರದಿಂದ ಬಂದಂತಹ ಮೋಳಿಗೆ ಮಾರಾಯನ ಕಡೆಯಿಂದ ಕನ್ನಡದಲ್ಲಿ ವಚನಗಳನ್ನ ಬರೆಸ್ತಾರೆ. ಇವತ್ತು ನಾವು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ವಿಶ್ವಗುರು ಬಸವಣ್ಣನವ್ರನ್ನ ಕರೆದಿದ್ದಾರೆ. ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಹೊರ ರಾಜ್ಯದಿಂದ ಬಂದಿರತಕ್ಕಂತಹ ಮೋಳಿಗೆ ಮಾರಾಯ, ಕಾಶ್ಮೀರದಿಂದ ಬಂದಂತಹ ಮೋಳಿಗೆ ಮಾರಾಯನಿಂದ ಇಲ್ಲಿ ವಚನಗಳನ್ನು ಬರೆಸ್ತಾರೆ. ಲಿಂಗಾಯತ ಧರ್ಮ ಅಂದರೆ ಇದು ಅಚ್ಚ ಕನ್ನಡದ ಧರ್ಮ, ಇದು ಅಚ್ಚ, ಇದು ನೆಲಮೂಲದ ಧರ್ಮ, ಕರ್ನಾಟಕದ ಧರ್ಮ, ಇದು ಕರ್ನಾಟಕದಲ್ಲಿ ಸ್ಥಾಪನೆ ಆಗಿರ್ತಕ್ಕಂತಹ ಧರ್ಮ ಯಾವುದು? ಲಿಂಗಾಯತ ಧರ್ಮ. ನೋಡ್ರಿ, ಮೋಳಿಗೆ ಮಾರಾಯನ ಕಡೆಯಿಂದ ಒಂದು ವಚನವನ್ನು ಕನ್ನಡದಲ್ಲಿ ವಚನವನ್ನು ಬರೆಸ್ತಾರೆ. ಆಫ್ಘಾನಿಸ್ತಾನದಿಂದ ಬಂದಂತಹ ಮರುಳಶಂಕರ ದೇವರಿನಿಂದ ವಚನ ಕನ್ನಡದಲ್ಲಿ ಕನ್ನಡವನ್ನು ಕಲಿಸಿ ಕನ್ನಡದಲ್ಲಿ ವಚನಗಳನ್ನು ಬರೆಸ್ತಾರೆ. ನೋಡ್ರಿ, ಎಂತಹ ಹೊರರಾಜ್ಯದವರು ಮೊದಲ ಬಾರಿಗೆ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ವಚನಗಳನ್ನ ಬರೆದ್ರು ಅಂದರೆ ಈ ಕನ್ನಡ ಭಾಷೆಯನ್ನು ಅತ್ಯಂತ ಶ್ರೀಮಂತ ಭಾಷೆಯನ್ನಾಗಿ ಮಾಡಿದಂಥವ್ರು ಮೊದಲನೇವರು ಯಾರಾದರೂ ಅದು ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ. ನೋಡ್ರಿ, ಇದು ಕನ್ನಡದ ಧರ್ಮ, ಇದು ಅಚ್ಚ ಕನ್ನಡದ ಧರ್ಮ. ಲಿಂಗಾಯತ ಧರ್ಮ ಭಾಷೆ ಯಾವುದಪ್ಪ ಅಂದರೆ ಅದು ಕನ್ನಡ. ಯಾಕಂದರೆ ಶರಣರು ಬೇರೆ ಬೇರೆ ಆಗಿರ್ತಕ್ಕಂಥ ಸಂಸ್ಕೃತದಲ್ಲೋ ವೇದದಲ್ಲೋ ವಚನಗಳನ್ನ ಬರೆದರೆ ನಮಗೆ ನಿಮಗೆ ಅರ್ಥ ಆಗ್ತಾ ಇರಲಿಲ್ಲ. ಅದು ವಿಶ್ವಗುರು ಬಸವಣ್ಣನವರು. ಮಹಿಳೆಯರಿಗೆ ಮೊದಲು ಒಂದು ಧಾರ್ಮಿಕ ಹಕ್ಕನ್ನು ಕೊಟ್ಟಂಥವ್ರು ಇಡೀ ಜಗತ್ತಿನಲ್ಲಿ ಅದು ವಿಶ್ವಗುರು ಬಸವಣ್ಣನವರು. ಅದು ಲಿಂಗಾಯತ ಧರ್ಮದ ಮುಖಾಂತರವಾಗಿ, ಅನುಭವ ಮಂಟಪದ ಮುಖಾಂತರವಾಗಿ. ಅಂತಹ ಲಿಂಗಾಯತ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ.
ಜಗತ್ತಿನ ಧರ್ಮಗಳಾದ ಬೌದ್ಧ, ಜೈನ, ಪಾರ್ಸಿ, ಕ್ರೈಸ್ತ, ಇಸ್ಲಾಂ ಮತ್ತು ಸಿಖ್ ಧರ್ಮಗಳ ಸಾಲಿನಲ್ಲಿ ಲಿಂಗಾಯತ ಧರ್ಮವು ನಿಂತಿದೆ. ಲಿಂಗಾಯತ ಧರ್ಮವು ಭಾರತದ ಸಂವಿಧಾನ ಮತ್ತು ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. 12ನೇ ಶತಮಾನದಲ್ಲಿ ಇಷ್ಟು ವೈಜ್ಞಾನಿಕ, ಪ್ರಗತಿಪರ ಮತ್ತು ಮಾನವೀಯವಾದ ಧರ್ಮವನ್ನು ಕೊಟ್ಟ ಬಸವಾದೀಶ್ವರ ಚಿಂತನೆಗಳು ಅದ್ಭುತ. ಕೂಡಲ ಸಂಗನ ಶರಣರೇ ಕುಲಜರು ಎಂದು ಹೇಳಿ ಎಲ್ಲರನ್ನೂ ಅಪ್ಪಿಕೊಂಡಂಥ ವಿಶಾಲ ಧರ್ಮ. ಆದುದರಿಂದ ಇದನ್ನು ವಿಶ್ವಧರ್ಮವೆಂದು ಕರೆಯುತ್ತಾರೆ. ಇಂಥ ವಿಶಾಲ ಧರ್ಮದ ವಾರಸುದಾರರಾದ ನಾವು ಈ ಧರ್ಮವನ್ನು ಪಾಲಿಸಿ ಜಾಗತಿಕ ಮಟ್ಟಕ್ಕೆ ಬೆಳೆಸೋಣ.
ನಾವು ಮೂಢನಂಬಿಕೆಯನ್ನು ಆಚರಣೆ ಮಾಡಬಾರ್ದು. ಬಸವಣ್ಣ ಅದನ್ನು ಖಂಡಿಸ್ತಾರೆ ಬಹಳಷ್ಟು. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡಿ ಎಂಬರು, ಉಂಬ ಜಂಗಮ ಬಂದರೆ ಮುಂದೆ ನಡೆಯೆಂಬರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಲಿಂಗಾಯತ ಧರ್ಮದ ಲಾಂಛನ ಯಾವುದಪ್ಪ ಅಂದ್ರೆ ಅದು ಇಷ್ಟಲಿಂಗ. ಬಹಳಷ್ಟು ಲಿಂಗಾಯತ ಧರ್ಮದ ಲಾಂಛನ ಯಾವುದಪ್ಪ ಅಂದ್ರೆ ಅದು ಇಷ್ಟಲಿಂಗ. ನಾವು ತಿಳ್ಕೋಬೇಕು ಮೊದಲು ಯಾರಲ್ಲಿ ಲಿಂಗ ಇರುತ್ತೆ ನೋಡ್ರಿ. ಕಾವಿ ಬಟ್ಟೆ ಎಲ್ಲ ಧರ್ಮದವರು ಹಾಕ್ತಾರೆ, ಆದರೆ ಇಷ್ಟಲಿಂಗದ ಲಾಂಛನ ಯಾವುದಪ್ಪ ಅಂದ್ರೆ ಅದು ಇಷ್ಟಲಿಂಗವೇ, ಬೇರೆ ಇನ್ಯಾವುದೂ ಅಲ್ಲ. ಇದು ಲಾಂಛನ ಅಲ್ಲ, ಬಟ್ಟೆ ಲಾಂಛನ ಅಲ್ಲ. ಕೆಲವರು ಒಂದೊಂದು ಬಟ್ಟೆ ಹಾಕಿರ್ತಾರೆ ಬೇರೆ ಬೇರೆ ಎಲ್ಲ ಅದ್ರಲ್ಲೂ ಮಠಾಧೀಶರು. ಆದರೆ ಲಿಂಗಾಯತ ಧರ್ಮದ ಲಾಂಛನ ಯಾವುದಪ್ಪ ಅಂದ್ರೆ ಅದು ಕಾವಿ ಬಟ್ಟೆ ಅಲ್ಲ, ಅದು ಯಾವುದೋ ಅದು ಇಷ್ಟಲಿಂಗ ಅಂತಕ್ಕಂಥದ್ದು. ನೋಡ್ರಿ, ಅನುಭವ ಮಂಟಪ ಅಂದ್ರೆ ಎಲ್ಲ ಕಾಯಕ ಜೀವಿಗಳನ್ನು ಕೂಡ ಅವರು ಕೆಳವರ್ಗದ ಕಾಯಕ ಜೀವಿಗಳನ್ನ ಮೇಲ್ಮಟ್ಟಕ್ಕೆ ತಂದು ಅವ್ರಿಗೆ ಶಿಕ್ಷಣವನ್ನು ಕೊಡ್ತಾರೆ ಬಸವಣ್ಣನವರು. ಬರೀ ಅವ್ರಿಗೆಲ್ಲ, ಹೆಣ್ಣು ಮಕ್ಕಳಿಗೆಲ್ಲ, ಇಡೀ ವಯಸ್ಕರ ಶಿಕ್ಷಣವನ್ನು ಕೊಡ್ತಾರೆ ಬಸವಣ್ಣನವರು. ಎಂದೆಂದವರು ಅಲ್ಲಿ ದೇವರ ದಾಸಿಮಯ್ಯ, ಶಂಕರ ದಾಸಿಮಯ್ಯ, ಜೇಡರ ದಾಸಿಮಯ್ಯ, ಮಾದಾರ ಚೆನ್ನಯ್ಯ, ಮೇದಾರ ಕೇತಯ್ಯ ಅವರೆಲ್ಲ ಬಸವಣ್ಣನಿಗಿಂತ ಹಿರಿಯ ವಯಸ್ಕರಾಗಿರ್ತಾರೆ, ಹಿರಿಯ ವಯಸ್ಸಿನವರು ಅವರು. ಅವರಿಗೂ ಕೂಡ ಅನುಭವ ಮಂಟಪದಲ್ಲಿ ಒಂದು ಸ್ಥಳವನ್ನು ಕೊಟ್ಟು ಅವ್ರ ಕೈಯಿಂದ ವಚನಗಳನ್ನ ಬರೆಸಿ ಅವ್ರಿಗೂ ಕೂಡ ವಯಸ್ಕರ ಶಿಕ್ಷಣವನ್ನು ನೀಡ್ತಾರೆ ಬಸವಣ್ಣನವರು. ಎಲ್ಲದರ ಜನಕ ಯಾರಂದ್ರೆ ಅದು ವಿಶ್ವಗುರು ಬಸವಣ್ಣನವರು. ಅನುಭವ ಮಂಟಪದ ಜನಕ, ಇಷ್ಟಲಿಂಗದ ಜನಕ, ಲಿಂಗಾಯತ ಧರ್ಮದ ಜನಕ ಅದು ವಿಶ್ವಗುರು ಬಸವಣ್ಣನವರು. ಇಂಥ ಎಲ್ಲರನ್ನ ಶರಣರ ಜೊತೆಗೂಡಿ ಎಲ್ಲ ಕಾಯಕಕ್ಕೂ ಕೂಡ ಸಮಾನವಾದ ಅವಕಾಶವನ್ನು ಕೊಟ್ಟು, ಮಹಿಳೆಯರಿಗೆ ಅನುಭವ ಮಂಟಪಕ್ಕೆ ಅವಕಾಶವನ್ನು ಕೊಟ್ಟು, ಕಿರಿಯಳಾಗಿರ್ತಕ್ಕಂತಹ ಮಹಾದೇವಿಗೆ ಅಕ್ಕ ಮಹಾದೇವಿ ಅಂತಹ ಹೇಳಿ ಚನ್ನಬಸವಣ್ಣನಂಥವ್ರು, ಕಿರಿಯ ಚನ್ನಬಸವಣ್ಣನವ್ರಿಗೆ ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ ಅಂತ ಹೇಳಿ, ಅರಿವಿಂಗಿ ಇರಿದು ಕಿರಿದಿಲ್ಲ ಅಂತ ಹೇಳಿ, ಯಾರು ಅಂಗಹೀನರಾಗಲಿ ಅವರು ಯಾರೇ ಆಗಲಿ ಅನುಭವ ಮಂಟಪದಲ್ಲಿ ಎಲ್ರಿಗೂ ಕೂಡ ಸಮಾನವಾದ ಇದು ಕೊಡ್ತಾರೆ. ಒಂದು ವಚನ, ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ. ನಾನು ಆಗಲೇ ಹೇಳಿದೆ, ಜಂಗಮ ಅಂದ್ರೆ ಯಾರಪ್ಪ ಅಂದ್ರೆ ಅರಿವು, ಆಚಾರ, ಅನುಭವವುಳ್ಳವನೇ ಇಲ್ಲಿ ಲಿಂಗಾಯತ ಧರ್ಮದಲ್ಲಿ ಜಂಗಮ. ಅವನೇ ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ಯಾರಲ್ಲಿ ಅರಿವಿರುತ್ತೆ ಅವನ ಗುರು, ಯಾರಲ್ಲಿ ಆಚಾರ ಇರುತ್ತೆ ಅದೇ ಲಿಂಗ, ಯಾರಲ್ಲಿ ಅನುಭವ ಇರುತ್ತೆ ಅದೇ ಜಂಗಮ. ಅಂತಹ ಒಂದು ಧರ್ಮವನ್ನ ನಮಗೆ ವಿಶ್ವಗುರು ಬಸವಣ್ಣನವರು ಎಲ್ಲ ಬಸವಾದಿ ಶರಣರ ಒಂದು ನೇತೃತ್ವದಲ್ಲಿ ಧರ್ಮವನ್ನು ಕೊಟ್ಟಿದ್ದಾರೆ. ಇದೊಂದು ಸ್ವತಂತ್ರ ಧರ್ಮ. ಹೆಂಗಪ್ಪ, ಇಡೀ ಜಗತ್ತಿನಲ್ಲಿ ಕ್ರೈಸ್ತ, ಇಸ್ಲಾಂ, ಸಿಖ್, ಹಂಗೆ ಬೌದ್ಧ ಧರ್ಮ, ಜೈನ ಧರ್ಮ, ಪಾರ್ಸಿ ಧರ್ಮ, ಗುರುನಾನಕ್ ಸಿಖ್ ಧರ್ಮ, ಹಿಂಗೆ ಹಲವಾರು ಧರ್ಮಗಳಿದ್ದಾವೆ. ಆ ಧರ್ಮಗಳಿಗೆ ನೀವು ಬೌದ್ಧ ಧರ್ಮ ತಕೊಂಡ್ರೆ ಧರ್ಮಗುರು ಯಾರು? ಬುದ್ಧ. ಹಂಗೆ ಕ್ರೈಸ್ತ ಧರ್ಮ ತಕೊಂಡ್ರೆ ಯಾರು ಧರ್ಮಗುರು? ಯೇಸು. ಹಂಗೆ ಮಹಾವೀರ್ ಜೈನ ಧರ್ಮ ತಕೊಂಡ್ರೆ ಅಲ್ಲಿ ಮಹಾವೀರ, ಸಿಖ್ ಧರ್ಮ ತಕೊಂಡ್ರೆ ಗುರುನಾನಕ್. ಹಿಂಗೆ ಹೆಂಗ ಧರ್ಮಗುರುಗಳಿಗೆ ಧರ್ಮಗುರು ಅಂತಿದ್ದಾರೆ, ಅದೇ ರೀತಿಯಾಗಿ ಲಿಂಗಾಯತ ಧರ್ಮಕ್ಕೂ ಒಬ್ರು ಧರ್ಮಗುರು ಇದ್ದಾರೆ. ಅವ್ರು ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು. ನಮ್ಮ ಧರ್ಮ ಭಾಷೆ ಕನ್ನಡ. ಅದೇ ರೀತಿಯಾಗಿರ್ತಕ್ಕಂತಹ ನಾವು ಸತ್ಯಶುದ್ಧ ಕಾಯಕವನ್ನು ಬಸವಾದಿ ಶರಣರು ನಮಗೆ ಮಾಡೋದು ಕಲಿಸಿದ್ರು. ಇಡೀ ಜಗತ್ತಿನಲ್ಲಿ ಅವಾಗ ಬಹಳಷ್ಟು ಪೂಜೆಗಳ ನೆಪದಲ್ಲಿ ಮತ್ತೆ ಮಂತ್ರ ತಂತ್ರಗಳ ನೆಪದಲ್ಲಿ ಜನಗಳನ್ನು ಶೋಷಣೆ ಮಾಡಿದ್ರು. ಆದರೆ ಬಸವಾದಿ ಶರಣರು ಸತ್ಯಕ್ಕ ಅಂತಕ್ಕಂತಹ ಒಬ್ಬ ವಚನಕಾರ್ತಿ ಒಂದು ವಚನವನ್ನು ಬರೀತಾರೆ. ಅರ್ಚನೆ ಪೂಜೆ ನಿಯಮವಲ್ಲ, ಧೂಪ ದೀಪದ ಆರತಿ ನಿಯಮವಲ್ಲ, ಮಂತ್ರ ತಂತ್ರ ನಿಯಮವಲ್ಲ, ಪರಧನ ಪರಸತಿ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ ಕಾರಣ ನಮ್ಮ ಶಂಭುಜಕ್ಕೇಶ್ವರ ಲಿಂಗದಲ್ಲಿ ಅಂತ ಹೇಳಿ ಅರಿವನ್ನು ಮೂಡಿಸ್ತಂಥವ್ರು ಬಸವಾದಿ ಶರಣರು. ಇಂತಹ ಒಂದು ಧರ್ಮದ ಸಂಸ್ಕೃತಿಯನ್ನ, ಲಿಂಗಾಯತ ಧರ್ಮದ ಸಂಸ್ಕೃತಿ ಮತ್ತು ಸಂಸ್ಕಾರಗಳು
ಈ ಧರ್ಮದ ವೈಶಿಷ್ಟ್ಯವೇನೆಂದರೆ, ಯಾರಾದರೂ ಎದುರುಗೊಂಡು ಶರಣು ಎಂದು ಹೇಳಿದರೆ ಶರಣು ಶರಣಾರ್ಥಿಗಳೆಂದು ಹೇಳುವುದು, ಅಯ್ಯ, ಅಕ್ಕ, ಅಣ್ಣ, ಅಪ್ಪ ಮತ್ತು ಅವ್ವ ಎಂದು ಸಂಬೋಧಿಸುವುದನ್ನು 12ನೇ ಶತಮಾನದಲ್ಲೇ ಹೇಳಿಕೊಟ್ಟಿರುತ್ತಾರೆ. ಅಂದರೆ ಧರ್ಮದ ಸಂಸ್ಕೃತಿ ಮತ್ತು ಸಂಸ್ಕಾರ ಎಂಥದ್ದು ಎಂದು ಗೊತ್ತಾಗುತ್ತದೆ. ಆದುದರಿಂದ ನಮ್ಮ ಲಿಂಗಾಯತ ಸಮುದಾಯವು ಲಿಂಗಾಯತ ಧರ್ಮ ಸಂಸ್ಕಾರವನ್ನು ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸಬೇಕಾಗಿದೆ. ಶರಣ ಸಂಸ್ಕೃತಿ ವಿಶಿಷ್ಟವಾದುದು. ಆದುದರಿಂದ ಶರಣ ಸಂಸ್ಕೃತಿ ಉಳಿಸೋಣ ಮತ್ತು ಬೆಳೆಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.
ಹೆಂಗೆ ಅಷ್ಟಾವರಣಗಳಂತ ಸಂಸ್ಕಾರವನ್ನು ನಮ್ಗೆ ಕೊಟ್ಟಿದ್ದಾರೆ. ನೀವು ನಮ್ಮ ಪ್ರತಿಯೊಂದು ಮನೆಗಳಲ್ಲೂ ಪ್ರಾರಂಭ ಆಗಬೇಕು. ಮನೆಗಳಿಗೆ ನಾವು ಶಿಕ್ಷಣ ಕಲಿಯಕ್ಕೆ ಹೊರಗಡೆ ಕಲಿಸ್ತೀವಿ. ನಮ್ಮ ಮನೆಗಳಲ್ಲಿ ನಾವು ಧರ್ಮ ಶಿಕ್ಷಣವನ್ನು ನಾವು ಅವ್ರಿಗೆ ಕೊಡಬೇಕು. ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ಇದು ಪ್ರತಿಯೊಬ್ಬರು ಕೂಡ ಜಾಗೃತಿ ಆಗ್ತಕ್ಕಂಥದ್ದು. ಪ್ರತಿಯೊಬ್ಬರನ್ನು ಕೂಡ ಜಾಗೃತಿ ಮಾಡಿ ಅವ್ರಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು. ಇದನ್ನು ಶರಣರು ಎಲ್ಲ ಕಡೆನೂ ಹೋಗಿ ಮಾಡಿದ್ರು. ಅದಾದ ನಂತರ ಈ ಭಾಗದಲ್ಲಿ ಬಹಳಷ್ಟು ಶರಣರು ಬಂದು ಮಲೆಯ ಮಹದೇಶ್ವರ ಆಗಿರ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರ ಆಗಿರ್ಬೋದು, ಗುರುಮಲ್ಲೇಶ್ವರ ಆಗಿರ್ಬೋದು, ಇವರೆಲ್ಲ ಈ ಎಲ್ಲ ಕಡೆಯೂ ಕೂಡ ಅಥಣಿ ಶಿವಯೋಗಿಗಳಾಗಿರ್ಬೋದು. ಇವರೆಲ್ಲ ಲಿಂಗಾಯತ ಧರ್ಮವನ್ನು ಪ್ರಚಾರ ಮಾಡಿ ಲಿಂಗಾಯತ ಧರ್ಮದ ಆಚರಣೆಗಳಾಗಿರ್ತಕ್ಕಂಥ ಅಷ್ಟಾವರಣ, ಪಂಚಾಚಾರ, ಸಟಸ್ಥಲದ ಬಗ್ಗೆ ತಿಳಿಸಿ ನಮಗೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಬಸವಣ್ಣನ ಧರ್ಮವನ್ನು. ಬಸವಣ್ಣನವರ ಸಿದ್ಧಾಂತಗಳಾಗಿರ್ತಕ್ಕಂಥ ಕಾಯಕ, ದಾಸೋಹ, ಇಡೀ ಜಗತ್ತಿಗೆ ಬಸವಣ್ಣ ಯಾವ್ದು ಕೊಟ್ರಪ್ಪ ಅಂದರೆ ಕಾಯಕ, ದಾಸೋಹ, ಶಿವಯೋಗ, ಇದನ್ನು ಬಸವಣ್ಣನವರು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಅಂತಹ ಕಾಯಕ, ದಾಸೋಹ, ಶಿವಯೋಗವನ್ನು ಅನೇಕ ಜನಗಳು ಮುನ್ನಡೆಸ್ಕೊ ಬಂದರು. ಬಸವಣ್ಣ ಅಂದರೆ ಒಂದು ಜ್ಞಾನ, ಒಂದು ಬೆಳಕು, ಒಂದು ಜ್ಯೋತಿ. ಅದಕ್ಕೇನಂತ ಕರೆದ್ರು ಬಸವಣ್ಣನವ್ರಿಗೆ ಜಗಜ್ಯೋತಿ ಅಂತ ಕರೆದ್ರು. ಜಗಜ್ಯೋತಿ ಯಾಕಂದ್ರ ಜಗತ್ತಿನಲ್ಲಿರ್ತಕ್ಕಂತಹ ಅಂಧಕಾರವನ್ನು, ಏನು ಕತ್ತಲೆಗೆ, ಅಜ್ಞಾನ, ಅಂಧಕಾರ, ಮೂಢನಂಬಿಕೆಯಿಂದ ಕತ್ತಲೆಗೆ ಇಳಿದಂತಹ ಒಂದು ಜಗತ್ತನ್ನ, ಒಂದು ಜನರನ್ನ ಬೆಳಕಿನೆಡೆಗೆ ಕರ್ಕೊಬಂದವರು 12ನೇ ಶತಮಾನದಲ್ಲಿ ಬಸವಣ್ಣನವರು. ಅಂಥ ವಚನಗಳ ಇಡೀ ಕರ್ನಾಟಕಕ್ಕೆ ಅಲ್ಲ ಜ್ಯೋತಿ ಬಸವಣ್ಣನವರು, ಇಡೀ ಭಾರತಕ್ಕೆ ಅಲ್ಲ, ಇಡೀ ಜಗತ್ತಿಗೆ ವಿಶ್ವಗುರು ಬಸವಣ್ಣನವರು ಜ್ಯೋತಿ. ಯಾಕಂದ್ರೆ ಅವರ ವಚನಗಳನ್ನೇ ಜಗತ್ತನ್ನ ಬೆಳಗಿಸುವಂತಹ ಶಕ್ತಿ ಬಸವಾದಿ ಶರಣರ ವಚನಗಳಲ್ಲಿದೆ. ಈ ರೀತಿಯಾಗಿರ್ತಕ್ಕಂತಹ ವಚನಗಳನ್ನು ಬಸವಾದಿ ಶರಣರು ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು. ಲಿಂಗಾಯತ ಧರ್ಮದ ಧರ್ಮಗ್ರಂಥ ಯಾವುದಪ್ಪ ಅಂದರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಇಂತಹ ವಚನಗಳು ನಮ್ಮಲ್ಲಿದ್ದಾವೆ. ಇಂತಹ ವಚನಗಳನ್ನ ನಾವು ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ಬಾರ್ದು ಲಿಂಗವಂತರು. ಆಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ನುಂಬುವಂತಾಯಿತ್ತು ಕೂಡಲ ಸಂಗಮ ದೇವ ಎನ್ನ. ಇಲ್ಲ ಲಿಂಗವಂತರು ಏನನ್ನು ಓದ್ಬೇಕಪ್ಪ ಅಂದರೆ ಲಿಂಗಾಯತರ ಧರ್ಮ ಗ್ರಂಥವಾಗಿರ್ತಕ್ಕಂತಹ ವಚನ ಸಾಹಿತ್ಯವನ್ನ ಪ್ರತಿಯೊಬ್ಬರು ಓದಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ವಚನ ಸಾಹಿತ್ಯ ಇರಬೇಕು. ವಚನ ಸಾಹಿತ್ಯವನ್ನ ಅನೇಕ ಜನ ಉಳಿಸ್ಕೊಂಡಿದ್ದಾರೆ. ಪಗುವಳಕಟ್ಟಿಯವರನ್ನು ನಾವು ನೆನಪಿಸ್ಕೊಳ್ಳೇಬೇಕು. ಲಿಂಗಾಯತ ಧರ್ಮದ ವಚನ ಗ್ರಂಥಗಳನ್ನು ಇಡೀ ಜನಾಂಗಕ್ಕೆ ತಲುಪಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಬೇಕು ಅಂತೇಳಿ ಅವರು ಪಗುವಳಕಟ್ಟಿಯವರು ತಮ್ಮ ಮನೆಯನ್ನೆಲ್ಲ ನಮ್ಮ ಮಾರಿ ವಚನ ಏನು ಸಂಗ್ರಹಾಲಯವನ್ನು ಮಾಡಿ, ಆ ಪ್ರಿಂಟಿಂಗ್ ಪ್ರೆಸ್ನ ಮಾಡಿ ನಮಗೆಲ್ರಿಗೂ ಕೂಡ ಈ ಒಂದು ವಚನ ಸಾಹಿತ್ಯವನ್ನು ನಮ್ಗೆ ಕೊಟ್ಟಿದ್ದಾರೆ. ಅವ್ರ ಮಗ ಸತ್ರೂ ಕೂಡ, ಬಹಳ ಬಡತನ ಬಂದರೂ ಕೂಡ ಅವ್ರು ಏನು ಮಾಡ್ತಾರೆ, ನಮಗೆ ಒಂದು ಬಾಸೆಲ್ ಮಿಷಿನ್ ಅಂತಕ್ಕಂತಹ ಒಂದು ಪ್ರಿಂಟಿಂಗ್ ಪ್ರೆಸ್ಗೆ ಮಂಗಳೂರಿಗೆ ವಚನ ಸಾಹಿತ್ಯವನ್ನು, ಆ ತಾಳೆಗರಿಗಳನ್ನು ಪ್ರಿಂಟ್ ಮಾಡೋಕ್ಕೆ ಕಳಿಸ್ತಾರೆ. ಆಗ ಅವ್ರು ಪ್ರಿಂಟ್ ಮಾಡಲ್ಲ, ವಾಪಸ್ ಕಳಿಸ್ಬಿಡ್ತಾರೆ 500 ರೂಪಾಯಿ ಅಮೌಂಟ್ನೂ, ಮತ್ತು ಇದು ಮಾಡೋಕ್ಕಾಗಲ್ಲ. ಯಾಕಂದರೆ ವಚನ ಸಾಹಿತ್ಯ ಏನಾದ್ರು ಪ್ರಿಂಟ್ ಮಾಡಿಬಿಟ್ರೆ ಇದು ಎಲ್ಲ ಧರ್ಮಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ, ಎಲ್ಲವನ್ನ ಮೀರಿ ನಿಂತಿರ್ತಕ್ಕಂಥದ್ದು ವಚನ ಸಾಹಿತ್ಯ ಅಂತ ಹೇಳಿ ಅವರು ಪ್ರಿಂಟ್ ಮಾಡಲ್ಲ ಅದನ್ನು. ಆಮೇಲೆ ಇವರೇ ಇದ್ದಿರ್ತಕ್ಕಂಥ ಒಂದು ಮನೆಯನ್ನು ಮಾರಿ ಪಗುವಳಕಟ್ಟಿಯವರು ಪ್ರಿಂಟಿಂಗ್ ಪ್ರೆಸ್ನ ಹಿತಚಿಂತಕ ಅಂತ ಒಂದು ಪ್ರಿಂಟಿಂಗ್ ಪ್ರೆಸ್ನ ಸ್ಥಾಪನೆ ಮಾಡಿ ಅದರ ಮುಖಾಂತರವಾಗಿ ಎಲ್ಲೆಲ್ಲಿ ಯಾರ್ಯಾರ ಮನೆಗಳಲ್ಲಿ ತಾಳೆಗರಿಗಳಿರ್ತವೆ ಎಲ್ಲವನ್ನ ಸಂಗ್ರಹಿಸಿ, ಎಲ್ಲೆಲ್ಲ ಮಠಗಳಲ್ಲಿ ಇರ್ತವೆ ಎಲ್ಲವನ್ನ ಸಂಗ್ರಹಿಸಿ ಪ್ರಿಂಟಿಂಗ್ ಪ್ರೆಸ್ನ ಮಾಡಿ ನಮಗೆ ಈ ವಚನಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಾಂದರೆ ಪಗುವಾಳಕಟ್ಟೆಯವರು ಇರಲಿಲ್ಲ ಅಂದರೆ ನಮಗೆ ವಚನಗಳು, ವಚನ ಸಾಹಿತ್ಯ ಅಂತಕ್ಕಂಥ ನಮ್ಗೆ ಸಿಗ್ತಾ ಇರಲಿಲ್ಲ. ಈ ಲಿಂಗಾಯತರ ನಮ್ಗೆ ಸಿಗ್ತಾ ಇರಲಿಲ್ಲ. ಇಂತಹ ಲಿಂಗಾಯತ ಧರ್ಮವನ್ನು 12ನೇ ಶತಮಾನದಲ್ಲಿ ಬಸವಣ್ಣನವರು, ಬಸವಾದಿ ಶರಣರು ನಮ್ಗೆಲ್ರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಆ ತೇರನ್ನು ಅನೇಕ ಜನ ಎಳ್ಕೊಬಂದರು. ಅದಕ್ಕೋಸ್ಕರ ಭಾಳಷ್ಟು ಮಹನೀಯರು ತಮ್ಮ ಜೀವ ಪ್ರಾಣವನ್ನು ಎಲ್ಲವನ್ನು ಕೊಟ್ಟಿದ್ದಾರೆ. ಪಗೋಳಕಟ್ಟಿ ಆಗಿರ್ಬೋದು, ಹರ್ಡೇಕರ್ ಮಂಜಪ್ಪನವರಾಗಿರ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರಾಗಿರ್ಬೋದು, ಇನ್ನೂ ಅನೇಕ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರಾಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ಬಸವಾದಿ ಶರಣರ ಅಥಣಿ ಶಿವಯೋಗಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಬಸವಾದಿ ಶರಣರ ತೇರನ್ನು ಒಂದು ಇದನ್ನು ಎಳ್ಕೊಂಡು ಬಂದಿದ್ದಾರೆ. ಇದನ್ನು ಎಳೆದುಕೊಂಡು ಮುಂದೆ ಸಾಗಿಸುವಂತಹ ಧರ್ಮ ಆ ಒಂದು ಇದು ನಮ್ಮ ನಿಮ್ಮೆಲ್ಲರ ಕೂಡ ಮೇಲಿರ್ತಕ್ಕಂಥದ್ದು. 770 ಅಮರಂಗಣಗಳು 12ನೇ ಶತಮಾನದಲ್ಲಿ ಇದ್ದರು. ಎಲ್ಲಿ? ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಇದ್ದರು. ಎಲ್ಲ ಸಮಾನತೆಯಿಂದ ಬದುಕಿದ್ರು. ನಾನು ರಾಜ ರಾಜ ಆಗಿದ್ದವನು ಅಲ್ಲಿ ಬಂದ, ಅಲ್ಲೇನಾದ ಶರಣಾದ. ಕಳ್ಳ ಆಗಿದ್ದವನು ಬಂದ, ಅಲ್ಲೇನಾದ ಶರಣಾದ. ಸೂಳ ಸಂಕವೇ ಅಂತವ್ರು ಬಂದರು, ಅನುಭವ ಮಂಟಪದಲ್ಲಿ ಏನಾದರು ಶರಣೇ ಆದರು. ಅಲ್ಲೆಲ್ಲರೂ ಒಂದೇ ಆದರು. ಅಲ್ಲೆಲ್ಲ ಒಂದೇ ಕುಟುಂಬ. ಅಲ್ಲೇ ಶಿವಶರಣರ ಕುಟುಂಬ ಅಂದರೆ ಎಲ್ಲ ಶಿವಭಕ್ತರೇ ಆದರು ಅಲ್ಲಿ. ಅಂತಹ ಒಂದು ಲಿಂಗಾಯತ ಧರ್ಮವನ್ನು ಇಡೀ ಜಗತ್ತಿಗೆ ಬಸವಣ್ಣನವರು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅಂಥ ಧರ್ಮವನ್ನು ನಾವೆಲ್ಲರೂ ತಿಳಿದುಕೊಂಡು ಮೂಢನಂಬಿಕೆಗಳು, ಕಂದಾಚಾರಗಳು, ಭ್ರಷ್ಟಾಚಾರಗಳು ಇವೆಲ್ಲವನ್ನ ಕೂಡ ನಾವು ಅದನ್ನೆಲ್ಲ ಬದಿಗೊತ್ತಿ ಅವನ್ನೆಲ್ಲವನ್ನ ನಾವು ಈ ಜಗತ್ತನ್ನು, ವಿಶ್ವವನ್ನು ಬಸವಮಯವನ್ನಾಗಿ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಅಂತೇಳಿ ಎಲ್ರಿಗೂ ಶರಣಾರ್ಥಿ. ಈಗ ನಾವೆಲ್ಲರೂ ಕೂಡ ಪ್ರತಿಜ್ಞೆಯನ್ನು ಮಾಡೋಣ. ಎಲ್ಲರ ಪ್ರತಿಜ್ಞೆ. ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು, ನಮ್ಮ ಗುರುಮಂತ್ರ ಶ್ರೀ ಗುರು ಬಸವಲಿಂಗಾಯ ನಮಃ, ಶಿವಯೋಗ ಮಂತ್ರ ಓಂ ನಮಃ ಶಿವಾಯ, ಧರ್ಮಗ್ರಂಥ ವಚನ ಸಾಹಿತ್ಯ, ಧರ್ಮಧ್ವಜ ಷಟ್ಕೋನ ಸಹಿತ ಬಸವ ಇಷ್ಟಲಿಂಗ ಧ್ವಜ, ಧರ್ಮಲಾಂಛನ ಇಷ್ಟಲಿಂಗ, ಧರ್ಮಕೇಂದ್ರ ಕೂಡಲ ಸಂಗಮ, ಧರ್ಮಕ್ಷೇತ್ರ ಬಸವ ಕಲ್ಯಾಣ, ಧರ್ಮಧ್ಯೇಯ ವರ್ಗರಹಿತ ವರ್ಣರಹಿತ ಸತ್ಯಶುದ್ಧ ಕಾಯಕ ಸಮಸಮಾಜ ನಿರ್ಮಾಣ, ಧರ್ಮಘೋಷಣೆ ಜಯಗುರು ಬಸವೇಶ ಹರಹರ ಮಹಾದೇವ.
ನಾನು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿದ್ದೇನೆ. ಈ ಎಲ್ಲ ಧರ್ಮ ಲಕ್ಷಣಗಳನ್ನು ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.